Honnavar ತಾಲೂಕಿನ ಅರೆಯಂಗಡಿಯಲ್ಲಿರುವ ಸಿರಿ BSW ಕಾಲೇಜನ್ನು ಅಕ್ರಮವಾಗಿ ಮುಚ್ಚುವ, ಸ್ಥಳಾಂತರಿಸುವ ಹುನ್ನಾರದ ವಿರುದ್ಧ ಪ್ರಾಂಶುಪಾಲರು, ವಿದ್ಯಾರ್ಥಿಗಳು ಸಿಡಿದೆದ್ದಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಏಕೈಕ BSW ಕಾಲೇಜನ್ನು ಅಕ್ರಮವಾಗಿ ಮುಚ್ಚುವ, ಸ್ಥಳಾಂತರಿಸುವ ಹುನ್ನಾರದ ವಿರುದ್ಧ ಪ್ರಾಂಶುಪಾಲರು, ವಿದ್ಯಾರ್ಥಿಗಳು ಸಿಡಿದೆದ್ದಿದ್ದು, ಈ ಕುರಿತು ಜಿಲ್ಲಾಧಿಕಾರಿಗಳಿಗೆ ಧಾರವಾಡ ವಿಶ್ವವಿದ್ಯಾಲಯ ಹಾಗೂ ಕಾಲೇಜು ಆಡಳಿತ ಮಂಡಳಿ ವಿರುದ್ಧ ದೂರು ನೀಡಿದ್ದರೂ ತನಿಖೆ ವಿಳಂಬದ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ.
ಒಬ್ಬ ಗ್ರಾಮ ಲೆಕ್ಕಿಗನಿಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಅಧೀನ ನಡೆಯುವ ಪ್ರಥಮ ದರ್ಜೆಯ ಮಹಾವಿದ್ಯಾಲಯದ ಪ್ರಿನ್ಸಿಪಾಲ್ರನ್ನು ಎನ್ಕ್ವೈರಿ ಮಾಡುವ ಅರ್ಹತೆಗಳುಂಟಾ ಅಂತ ನನ್ನ ಪ್ರಶ್ನೆ. DC ಅವರು AC ಅವ್ರಿಗೆ ಕೊಟ್ಟಿರ್ಬೋದು, AC tahsildar ಕೊಟ್ಟಿರ್ಬೋದು. ತಹಸೀಲ್ದಾರರು ಗ್ರಾಮ ಲೆಕ್ಕಿಗನಿಗೆ ಈ ಜವಾಬ್ದಾರಿಯನ್ನು ಹೊರಿಸುವುದರ ಮೂಲಕ ಏನೋ ಕಾಟಾಚಾರದ ವಿಚಾರಣೆ ನಡೀತದೇನೋ ಅನ್ನೋ ಸಂಶಯ ವ್ಯಕ್ತಪಡಿಸ್ತಾರೆ. ನನಗೆ ಸಂಶಯ ವ್ಯಕ್ತವಾಗ್ತಾ ಇದೆ ನನಗೆ. ಯಾಕಂದ್ರೆ ನಿಜವಾದ ಒಂದು ಅರ್ಹತೆ ಉಳ್ಳ ವ್ಯಕ್ತಿ, ಇದು ಒಂದು ಗಂಭೀರವಾದ ಆರೋಪ ಅಥವಾ ಗಂಭೀರವಾದ ಒಂದು ದೂರು ಜಿಲ್ಲಾಧಿಕಾರಿ ಕೊಟ್ಟಿರೋದು, ಇದು ಎಲ್ಲೋ ಹಾದಿ ತಪ್ತಾ ಇದೆಯೇನೋ ಅಂತ ಅನಿಸ್ತಾ ಇದೆ. ಅದು ಮತ್ತೆ ಅವ್ರು ಹೇಳ್ತಾರಂತೆ ಅರ್ಜೆಂಟಾಗಿ ಬರ್ಲಿಕ್ಕೆ ಹೇಳಿ. ಯಾಕೆ ಲಿಖಿತವಾಗಿ ನಮಗೆ ದೂರು ಕೊಡೋದು, ಇದು ಲೆಟರ್ ಕೊಡೋದಿಲ್ಲ? ನಾನು ಇವತ್ತು ಅವ್ರಿಗೆ ಹೋದಾಗ ಕೇಳ್ತೇನೆ ನಾನು ಅದ್ರ ಬಗ್ಗೆ. ನಮ್ಮಲ್ಲಿ ವಿಡಿಯೋ ಆಡಿಯೋಗಳು ಕೂಡ ಇದೆ ಸಂತೆಗೋಳಿ ನಮ್ಮ ಗ್ರಾಮ ಚೌಡಿಗೆ ಹೋಗಿದ್ದ ಬಗ್ಗೆ. ಆಕೆ ಏನೇನೋ ಸಮಜಾಯಿಷಿ ಕೊಡ್ಲಿಕ್ಕೆ ಹೋಗ್ತಾರೆ, ನಮ್ಗೆ ಅರ್ಜೆಂಟ್ ಇತ್ತು ಹಾಗೆ ಈಗ. ಅರ್ಜೆಂಟ್ ಸಾವಿರ ಇರಲಿ, ಕೆಲಸಗಳು ಸಾವಿರ ಇರಲಿ, ಅವರು ನಿಯಮಾವಳಿ ಮೀರಿ ಹೋಗುವಾಗಿಲ್ಲ.
ಉತ್ತಮ ಶಿಕ್ಷಣ ಮತ್ತು ಇನ್ನಿತರ ಚಟುವಟಿಕೆಗಳಿಂದ ಪ್ರೊಫೆಷನಲ್ ಕೋರ್ಸ್ ಆದ ಈ ಕಾಲೇಜು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೆಸರುವಾಸಿಯಾಗಿದೆ. ಜಿಲ್ಲೆಯ ವಿವಿಧ ಭಾಗದಿಂದ ನೂರಾರು ವಿದ್ಯಾರ್ಥಿಗಳು ಈ ಕಾಲೇಜಿನಲ್ಲಿ ಕಲಿತು ಪದವಿ ಪಡೆದು ಉತ್ತಮ ಉದ್ಯೋಗಗಳನ್ನು ಪಡೆದು ಮತ್ತು ತಮ್ಮದೇ ಆದ ಎನ್ಜಿಒಗಳನ್ನು ಸ್ಥಾಪಿಸುವುದರೊಂದಿಗೆ ಅನೇಕರಿಗೆ ಉದ್ಯೋಗಗಳನ್ನು ನೀಡುವುದರ ಮೂಲಕ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಿಂದ ಪ್ರಶಂಸೆ ಗಳಿಸಿದ ಕಾಲೇಜು ಆಗಿತ್ತು. ಆದರೆ ಒಂದು ವರ್ಷದಿಂದೀಚೆಗೆ ಮುಚ್ಚುವ ಅಥವಾ ಸ್ಥಳಾಂತರಿಸುವ ಹುನ್ನಾರಕ್ಕೆ ಬಲಿಯಾಗುತ್ತಿದೆ ಎಂದು ವಿದ್ಯಾರ್ಥಿಗಳು ಡಿಸಿಯವರಿಗೆ ನೀಡಿದ ಮನವಿಯಲ್ಲಿ ಆರೋಪಿಸಿದರು. ಕಾಲೇಜನ್ನ ಮುಚ್ಚುವ ಅಥವಾ ಸ್ಥಳಾಂತರಿಸುವ ಬಗ್ಗೆ ಸಾಕಷ್ಟು ಅಕ್ರಮ ನಡೆದಿದ್ದು, ಈ ಅಕ್ರಮ ವ್ಯವಹಾರಗಳ ಬಗ್ಗೆ ಸೂಕ್ತ ತನಿಖೆ ಅಥವಾ ಸಿಐಡಿ ತನಿಖೆ ಆಗಬೇಕೆಂದು ಮನವಿಯಲ್ಲಿ ಆಗ್ರಹಿಸಿದ್ರು. ಆದರೆ ಇದೀಗ ಕಾಟಾಚಾರದ ತನಿಖೆ ಎಂಬಂತಾಗಿದೆ ಎನ್ನುವ ಆರೋಪ ಕೇಳಿಬಂದಿದೆ.
ಅದ್ರ ಮೂಲಕ ನಾನು ತಿಳ್ಕೊತೇನೆ ಪ್ರಾಮಾಣಿಕ ತನಿಖೆ ಮಾಡ್ತಾರೆ ಅಂತ. ಆದರೆ ಈಗೆಲ್ಲೋ ಕಾಟಾಚಾರ ತನಿಖೆ ಮಾಡ್ತಾರೆ ಅಂತ ಅನಿಸ್ತಾ ಇದೆ. ಹಾಗಾಗಬಾರ್ದು. ಕಾಟಾಚಾರ ತನಿಖೆ ಆದರೆ ವಿದ್ಯಾರ್ಥಿಗಳಿಗೆ ಅನ್ಯಾಯ, ಉತ್ತರ ಕನ್ನಡದ ಏಕೈಕ BSW ಕಾಲೇಜಿಗೆ ಅನ್ಯಾಯ, ಮತ್ತು ಕಾಲೇಜಿಗೆ ಅನ್ಯಾಯ ಮಾಡಿದವರನ್ನು ಆರೋಪ ಮುಕ್ತಗೊಳಿಸುವ ವ್ಯವಸ್ಥಿತ ಸಂಚು ಅಂತ ಅನಿಸ್ತಾ ಇದೆ. ಅದ್ರ ಬಗ್ಗೆ ವಿಚಾರ ಮಾಡೋಕೆ ಇದು ವಿದ್ಯಾರ್ಥಿಗಳು ಮೂರು ರೀತಿಯಲ್ಲಿ ದೂರು ಕೊಟ್ಟಿದ್ದಾರೆ. ಒಂದು, ವಿದ್ಯಾರ್ಥಿಗಳಿಗಾಗಿರುವ ಅನ್ಯಾಯದ ಹೊರತು ಅನ್ಯಾಯವನ್ನು ಸರಿಪಡಿಸಿ ಯೋಗ್ಯ ಶಿಕ್ಷಣಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ, ಲೆಕ್ಚರ್ಸ್ ಇಲ್ಲ ಅಂತ ಹಾಗೆಲ್ಲ ಕೊಟ್ಟಿದ್ದಾರೆ. ವಾಸ್ತವಾಂಶಗಳನ್ನಾಗಿ ಅಟೆಂಡರ್, ಪ್ಯೂನ್, ವಾಚ್ಮ್ಯಾನ್ ಯಾರೂ ಇಲ್ಲ ಅಂತ.
ಈ ಬಗ್ಗೆ ಕಾಲೇಜಿನ ಪ್ರಾಂಶುಪಾಲರಾದ ಅರುಣ್ ನಾಯ್ಕ್ ಅವರು ಮಾತನಾಡಿ, ಜಿಲ್ಲಾಧಿಕಾರಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ ಹಾಗೂ ಧಾರವಾಡ ವಿಶ್ವವಿದ್ಯಾಲಯದ ಕುರಿತು ವಿದ್ಯಾರ್ಥಿಗಳು ಲಿಖಿತ ದೂರು ನೀಡಿದ್ದಾರೆ. ಆದರೆ ಘಟನೆ ಕುರಿತಂತೆ ಧಾರವಾಡ ವಿಶ್ವವಿದ್ಯಾಲಯದ ಮಾನ್ಯತೆ ಪಡೆದ ಕಾಲೇಜಿನ ಓರ್ವ ಪ್ರಾಂಶುಪಾಲರಿಂದ ಹೇಳಿಕೆ ಪಡೆಯಲು ಗ್ರಾಮ ಲೆಕ್ಕಾಧಿಕಾರಿಯು ಗ್ರಾಮ ಸಹಾಯಕನ ಮೂಲಕ ನಮಗೆ ಬರಲು ಹೇಳುತ್ತಾರೆ. ಇದನ್ನೆಲ್ಲ ಗಮನಿಸಿದರೆ ಕಾಟಾಚಾರಕ್ಕೆ ಎಂಬಂತೆ ತನಿಖೆ ನಡೆಸುತ್ತಿದ್ದಾರೆ ಎನ್ನುವ ಅನುಮಾನ ಮೇಲ್ನೋಟಕ್ಕೆ ಕಂಡುಬರುತ್ತದೆ ಎಂದು ಅಸಮಾಧಾನ ತೋಡಿಕೊಂಡರು.
ಎರಡನೇದಾಗಿ ಫೋರ್ಜರಿ ಮಾಡಿದವರ ಮೇಲೆ ಯೋಗ್ಯ ಕ್ರಮ ಕೈಗೊಳ್ಳಬೇಕು ಅಂತ. ಮೂರನೇದಾಗಿ ಸಿರಿ BSW ಕಾಲೇಜಿನ ಕಟ್ಟಡದ ಮಾಲೀಕರು ಕಾರಣಾಂತರದಿಂದ ನಮ್ಮ PGS ಆಡಳಿತ ಮಂಡಳಿ ಅಧ್ಯಕ್ಷನ ಮನೆಯಲ್ಲಿ ಕೆಲವು ದಿನ ವಾಸವಾಗಿದ್ದಾರೆ. ಅಲ್ಲಿ ಸಂಶಯಾಸ್ಪದ ಸಾವನ್ನು ಹೊಂದ್ತಾರೆ ಅವರು. ಈ ಬಗ್ಗೆ ಕೂಡ ಫೇಸ್ಬುಕ್ ಲೈವ್ ಮೂಲಕ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ಕೊಟ್ಟಿದ್ದಿದೆ.
ಒಟ್ಟಿನಲ್ಲಿ ಕಾಲೇಜು ಆಡಳಿತ ಮಂಡಳಿ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಿಂದ ಆದ ಅವಾಂತರದಿಂದ ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರವಾಗಿದೆ. ಈ ಬಗ್ಗೆ ಸಮಗ್ರ ತನಿಖೆ ನಡೆದು ಸತ್ಯಾಸತ್ಯತೆ ಹೊರಬಂದು ಅಕ್ರಮ ನಡೆದಿದ್ದಲ್ಲಿ ಕೃತ್ಯ ಎಸಗಿದವರಿಗೆ ತಕ್ಕ ಶಿಕ್ಷೆ ಆಗಬೇಕಿದೆ. Nagaraj Naik, Nudisiri news, Honnavar.